Welcome to the channel Svasti Creations. ಅಭಿನಂದನೆ ಸಾಯಿಸುತೆಯವರ ಸಾಮಾಜಿಕ kadambari.
ಮೃಣಾಲಿನಿ ಮುಖ ಮತ್ತಷ್ಟು ಬಿಳಿಚಿಕೊಂಡಿತು. ಯುಗಂಧರ್ಗೆ ಬರೀ ಸಣ್ಣ ಪೆಟ್ಟಾಗಿರಲಾರದು. ಕೆಟ್ಟ ಕೆಟ್ಟ ಯೋಚನೆಗಳಿಂದ ಕುಸಿದಾಗ ಪೂಜಾ ಬಂದು ಪ್ರಯಾಸದಿಂದ ಎಬ್ಬಿಸಿಕೊಂಡು ಗೇಟಿನ ಬಳಿಗೆ ಬರುವ ವೇಳೆಗೆ ಆಟೋ ಬಂದು ನಿಂತಿತ್ತು. ಅದರ ಪಕ್ಕದಲ್ಲಿ ಸ್ಕೂಟರ್ ಮೇಲಿದ್ದ ಡಾಕ್ಟರ್ ನವೀನ್ ಮೆಲ್ಲಗೆ ಇಳಿದು ಇವರತ್ತ ಬಂದ. ಆಟೋ ಹತ್ಕೊಳ್ಳಿ, ಏನೂ ಗಾಬರಿ ಪಡುವಂಥದ್ದಲ್ಲ ಎಂದ ಮೆಲ್ಲಗೆ. ಪೂಜಾನ ನೋಡಿ ಅವನ ಜಂಗಾಬಲವೇ ಉಡುಗಿ ಹೋಗಿತ್ತು. ಗುರುತು ಸಿಗದಷ್ಟು ಬಡವಾಗಿದ್ದಳು. ಗುಲಾಬಿ ಹೂವಿನಂತೆ ನಳನಳಿಸುತ್ತಿದ್ದ ಹೆಣ್ಣು ಬಿಸಿಲಿಗೆ ಕಮರಿ ಹೋದಂತೆ ಕಂಡಳು. ಸ್ಕೂಟರ್ ಹತ್ತಿದವನೇ ಹೊರಟು ಬಿಟ್ಟ. ನರ್ಸಿಂಗ್ ಹೋಮ್ ತಲುಪುವವರೆಗೂ ಹಿಂದಿರುಗಿ ಕೂಡ ನೋಡಲಿಲ್ಲ. ಒಂದು ಹೆಣ್ಣಿನ ಸ್ಥಿತಿ ಇಷ್ಟೊಂದು ದಾರುಣ, ಅದಕ್ಕೆ ತಾನು ಕಾರಣ. ಡಾಕ್ಟರ್ ನವೀನ್ ಮೈಯೆಲ್ಲ ಕಂಪಿಸುತ್ತಿತ್ತು. ದಡಬಡನೆ ಬಂದವನೇ, ನಿನ್ನತ್ತೆ ಪೂಜಾ ಬರ್ತಾ ಇದ್ದಾರೆ, ಹೇಗೆ ಹ್ಯಾಂಡಲ್ ಮಾಡ್ತೀಯೋ ನೋಡು, ಸದ್ಯಕ್ಕೆ ನಾನು ಇಲ್ಲಿದ್ರೂ ನಿನಗೆ ಸಿಗೋಲ್ಲ, ಹೊರಟೇ ಬಿಟ್ಟ ಹಿಂದಿರುಗಿ ಕೂಡ ನೋಡದೆ. 10 ನಿಮಿಷದಲ್ಲಿ ಮೃಣಾಲಿನಿ ಪೂಜಾ ಬಂದಾಗ ತಾನೇ ಎದುರುಗೊಂಡು ಪಕ್ಕಕ್ಕೆ ಕರೆದೊಯ್ದು ಕೂಡಿಸಿ ವಿಷಯ ತಿಳಿಸಿದ್ಲು. ಅಂತ ಪ್ರಮಾದಕರವಾದ ಅಟ್ಯಾಕ್ ಅಲ್ಲ ಅಂತ ಡಾಕ್ಟ್ರು ಹೇಳ್ತಾ ಇದ್ದಾರೆ ಎಂದಳು ಉಗುಳು ನುಂಗಿ. ಆಕೆ ಪ್ರಜ್ಞೆ ತಪ್ಪಿದರು ಕ್ಷಣ. ಅಮ್ಮನ ಇಟ್ಕೋ, ಹೋಗಿ ಡಾಕ್ಟರ್ ಕರ್ಕೊಂಬರ್ತೀನಿ ಓಡಿದ್ಲು. ಬಂದ ಸಿಸ್ಟರ್ ಆಕೆಯನ್ನ ಬೆಡ್ಗೆ ಸಾಗಿಸಿದ್ರು. BP ಜಾಸ್ತಿಯಾಗಿದೆ, don't worry, shock news, ಎಲ್ಲರ ಸ್ಥಿತಿನೂ ಇಷ್ಟೆ. ಇಂಜೆಕ್ಷನ್ ಚುಚ್ಚಿದ ಸಿಸ್ಟರ್ ಉಸುರಿ ಹೋದಾಗ ಅವಳಿಗೆ ದಿಕ್ಕೇ ತೋಚದಂತಾಯಿತು. ನಿಂತ ಪೂಜಾ ಜೀವವಿಲ್ಲದ ಗೊಂಬೆಯಂತೆ ಕಂಡಳು. ಚಾರುಲತಾಳ ಕರಳು ಕಿತ್ತು ಬಾಯಿಗೆ ಬಂದಂತಾಯಿತು. ಹಿಡಿದು ಬೆಡ್ ಮೇಲೆ ಕೂಡಿಸಿ, ಬರೀ ಶಾಕ್ ಅಷ್ಟೆ ಪೂಜಾ, ಗಾಬರಿ ಆಗುವಂಥದ್ದೇನಿಲ್ಲ ಹೇಳಿದಳು. ಮೊದಲು ಮೌನ ವಹಿಸಿದ್ದ ಪೂಜಾ ಬೊರ್ರೆಂದು ಅಳತೊಡಗಿದಾಗ ದಿಕ್ಕು ತೋಚದಂತಾಯಿತು ಚಾರುಲತಾಗೆ. ಇವಳು ಇಲ್ಲಿ ಇರುವುದು ಎರಡು ಕಡೆಯ ಅಪಾಯವಾಗಿ ಕಂಡಿತು. ಪ್ಲೀಸ್ ಪೂಜಾ, ಅಮ್ಮನ್ಗೆ ಏನೂ ಆಗಿಲ್ಲ, ನೀನು ಧೈರ್ಯಗೆಟ್ರೆ ಕಷ್ಟವಾಗತ್ತೆ. ತಲೆ ಸವರಿ ಹೊರಗೆ ಬಂದವಳೆ ಡಾಕ್ಟರ್ ನವೀನ್ನ ಹುಡುಕಿಕೊಂಡು ಹೋಗಿ, ಅಣ್ಣ ಪೂಜಾ ತುಂಬಾ ವೀಕಾಗಿ ಕಾಣ್ತಾಳೆ, ಒಂದು ಪೆಥಡಿನ್ ಕೊಡ್ಸಿದ್ರೆ ಹೇಗೆ ಸಲಹೆ ಕೇಳಿದ್ಲು. ಡಾಕ್ಟರ್ ನವೀನ್ ಅವಳ ಜೊತೆಯಲ್ಲಿ ಬಂದವನು ಪೂಜಾನ ಎಬ್ಬಿಸಿ, ಸ್ಪೆಷಲ್ ವಾರ್ಡ್ ಖಾಲಿ ಇದೆ, ಡಾಕ್ಟರ್ನ ಕನ್ಸಲ್ಟ್ ಮಾಡ್ತೀನಿ, ನೀನು ಇವ್ರನ್ನ ನೋಡ್ಕೋ ಹೇಳಿ ಕರೆದೊಯ್ದ. ಮೃಣಾಲಿನಿಗೆ ಎಚ್ಚರವಾದ ಮೇಲೆ ಒಂದೇ ಸಮ ವಾಂತಿ. ಮೊದಮೊದಲು ಬೊಗಸೆಯಲ್ಲಿಡಿದು ಚಾರುಲತಾ ಹೊರ ಚೆಲ್ಲಬೇಕಾಯ್ತು. ಇವಳ ಸೀರೆ ಮೈಯೆಲ್ಲ ವಾಂತಿ. ಅಂತೂ ಯುಗಂಧರ್ಗಿಂತ ಈಕೆಯ ಸೇವೆ ಮಾಡಿದ್ದೇ ಹೆಚ್ಚಾಯ್ತು. ಮರುದಿನ ಸಂಜೆ ಯುಗಂಧರ್ಗೆ ಪ್ರಜ್ಞೆ ಬಂದಾಗ ಮೃಣಾಲಿನಿ ಸ್ವಲ್ಪ ಚೇತರಿಸಿಕೊಂಡಿದ್ರು. ಸೊಸೆಯನ್ನು ತಬ್ಬಿಕೊಂಡು ಕಣ್ಣೀರು ಸುರಿಸುತ್ತಾ, ಅವರಿಗೆ ಏನೂ ಆಗೋಲ್ಲ ತಾನೆ ಕೇಳಿದ್ದೇ ಕೇಳಿದ್ದು. ಇಲ್ಲ, ಖಂಡಿತ ಮಾವನವ್ರಿಗೆ ಏನೂ ಆಗೋಲ್ಲ, ಈಗ ತಾನೇ ಜ್ಞಾನ ಬಂದಿದೆ, ಅವ್ರ ಮುಂದೆ ಅಳ್ಬಾರ್ದು. ಮಂಚದಿಂದ ಎಬ್ಬಿಸಿ ಕರೆದೊಯ್ದರು. ಹೊರಗಡೆ ಕಿಟಕಿಯ ಗ್ಲಾಸ್ನಿಂದ ಯುಗಂಧರ್ನ ನೋಡ್ಬೋದಿತ್ತು.
ಕೃತಕ ಉಸಿರಾಟದ ನಳಕೆಯ ಸೈಲನ್ ತೂಗಾಡ್ತಿದ್ದ ಮೃಣಾಲಿನಿಗೆ ತಡೆಯಲಾಗ್ಲಿಲ್ಲ. ಚಾರು, ನಂಗೆ ಭಯ ಆಗ್ತಾ ಇದೆ ಅತ್ತರು ಅವಳ ಆಸರೆಯಲ್ಲಿ. ಯಾಕೆ ಭಯ ಪಡ್ತೀರಾ? ಮಾವನವರು 50% ಚೇತರಿಸ್ಕೊಂಡಿದ್ದಾರೆ, ಒಂದೆರಡು ದಿನದಲ್ಲಿ ಕರ್ಕೊಂಡು ಹೋಗ್ಬೋದು ಅಂದ್ರಲ್ಲ ಡಾಕ್ಟ್ರು, ಧೈರ್ಯ ಹೇಳಿದ್ಲು. ಅವಳ ಮನದಲ್ಲಿ ಯಾವ ಕಹಿ ಭಾವನೆಯೂ ಇರಲಿಲ್ಲ. ಕಾರಿಡಾರ್ನಲ್ಲಿ ಹಾಕಿದ್ದ ಚೇರ್ ಮೇಲೆ ಕುಸಿದ ಮೃಣಾಲಿನಿ, ಮೂರ್ತಿಗೆ ವಿಷಯ ಗೊತ್ತಾಯ್ತಾ? ಅವನು ಟೂರ್ ಹೋಗಿದ್ದಾನೆ ಎಂದಾಗ ಮೂಡಿದ ವಿಮನಸ್ಕತೆಯನ್ನ ಬಲವಾಗಿ ಒಡೆದಟ್ಟಿ, ಗೊತ್ತಾಯ್ತು, ಬಂದ್ ಕೂಡ್ಲೆ ಕಳ್ಸ್ಕೊಡಿ ಅಂತ ಹೇಳ್ದೆ. ಸುಮ್ಮನೆ ವಿಷಯ ತಿಳಿದ್ರೆ ಗಾಬರಿ ಆಗ್ಬಾರ್ದಲ್ಲ, ಹೇಗೋ ನಾಳೆ ಸಾಯಂಕಾಲ ಬರ್ತಾರೆ ಅಂತ ತಿಳಿಸಿದ್ರು. ಉದ್ವಿಗ್ನಳಾಗದೆ ಅತ್ಯಂತ ಸಮಾಧಾನವಾಗಿ ನುಡಿದಿದ್ದು ಪ್ರಯಾಸದಿಂದಲೇ. ಡಾಕ್ಟರ್ನ ಭೇಟಿಯಾದಾಗ ಇನ್ನೇನೂ ಪ್ರಾಬ್ಲಮ್ ಇಲ್ಲ, ಇಲ್ಲೇ ಉಳಿದ್ರೆ ಪೇಷಂಟ್ಗಳಾಗ್ಬಿಡ್ತಾರೆ ಇವ್ರುಗಳು, ಮನೆಗೆ ಕರ್ಕೊಂಡೋಗಿ, ನೀವೊಬ್ರು ಇದ್ರೆ ಸಾಕು ಎಂದರು. ಡಾಕ್ಟರ್ ನವೀನ್ ಕೂಡ ಅದೇ ಸಲಹೆ ಕೊಟ್ಟ. ಹೇಗೂ ನಾನು ಇಲ್ಲೇ ಇರ್ತೀನಿ, ಆದರೆ ಯುಗಂಧರ್ ಮುಖತಃ ನನ್ನ ನೋಡೋದು ಬೇಡ, ಮತ್ತೆ ಎಕ್ಸೈಟ್ ಆಗ್ಬೋದು. ಪೂಜಾನ ನೋಡಿ ನನಗೆ ತುಂಬ ಸಂಕಟವಾಯಿತು. ಈ ಹಠದ ಹುಡುಗಿ ಇಷ್ಟೊಂದು ಅಪಾಯ ತಂದ್ಕೋತಾಳೆ ಅಂತ ತಿಳ್ಕೊಂಡಿರ್ಲಿಲ್ಲ. ಪಾಸ್ಟ್ is past, ಈಗ ನೆನೆದು ಪ್ರಯೋಜನವೇನು? ವಿಷಾದ ಇಣುಕಿತು ಅವನ ದನಿಯಲ್ಲಿ. ತಾಯಿ ಮಗಳನ್ನ ಒಪ್ಪಿಸುವ ವೇಳೆಗೆ ಅವಳಿಗೆ ಸಾಕು ಸಾಕಾಯ್ತು. ಈಗಲೂ ಪೂಜಾ ನೇರವಾಗಿ ಅವಳೊಂದಿಗೆ ಮಾತನಾಡ್ತಿರ್ಲಿಲ್ಲ. ಹೋಗುವ ಮುನ್ನ ಪ್ರಜ್ಞೆ ಬಂದ ಯುಗಂಧರ್ ಸೊಸೆ, ಹೆಂಡತಿ, ಮಗಳನ್ನ ಒಟ್ಟಿಗೆ ನೋಡಿ ಆಶ್ಚರ್ಯಚಕಿತರಾದ್ರು. ಒಂದೆರಡು ಕ್ಷಣ ಅವರ ಮುಖದ ಭಾವನೆಗಳಲ್ಲಿ ಏರುಪೇರಾಯಿತು. ಅಷ್ಟರಲ್ಲಿ ಬಂದ ಡಾಕ್ಟರ್ ಅವರನ್ನ ಹೊರಗೆ ಕಳಿಸಿದ್ರು. ಕಾಂಪೌಂಡ್ನೊಳಕ್ಕೆ ಇಳಿದ ಮೇಲೆ ಕಾರೆಲ್ಲಿ ಕೇಳಿದ್ರು ಸುತ್ತಲೂ ನೋಟ ಹರಿಸುತ್ತಾ ಮೃಣಾಲಿನಿ. ಡ್ರೈವರ್ ಇಲ್ಲ, ಇಲ್ಲೇ ಗ್ಯಾರೇಜ್ನಲ್ಲಿ ಬಿಟ್ಟಿದೆ. ಹೇಗೂ ಮಾವನವರನ್ನ ಕರೆದೊಯ್ಯಲು ಕಾರ್ ಬೇಕಲ್ಲ, ಈಗ ಆಟೋದಲ್ಲಿ ಹೋಗೋಣ. ಆಕೆ ತೀರಾ ಸುಸ್ತಾಗಿದ್ರು. ನಿಂದಿಸಲಾಗ್ಲಿ ಕೋಪ ತೋರಿಸಲಾಗ್ಲಿ ಅವರಿಂದ ಸಾಧ್ಯವಿರಲಿಲ್ಲ. ಸದ್ಯಕ್ಕೆ ಮಾನಸಿಕವಾಗಿ ಸಪೋರ್ಟ್ ನೀಡಲು ಅವರಿಗಾಗಿ ಯಾರಾದರೂ ಬೇಕಿತ್ತು. ಜೊತೆಗೆ 2 ದಿನದಿಂದ ಚಾರುಲತಾ ಉಪಚರಿಸಿದ ರೀತಿಗೆ ಮೃದುವಾಗಿ ಹೋಗಿದ್ರು. ಮನೆಯ ಬಳಿ ಆಟೋದಿಂದ ಇಳಿದಾಗ ಬಿಕೋ ಎನ್ನುತ್ತಿತ್ತು. ರಾತ್ರಿ ಮನೆಯ ಕಾವಲಿಗೆ ಡಾಕ್ಟರ್ ನವೀನ್ ಯಾರನ್ನೋ ಕರೆತಂದು ಮಲಗಿಸಿದ್ದ. ಗೇಟಿನ ಬೀಗ ನೋಡಿ ಆಕೆ ಸಮಾಧಾನಗೊಂಡ್ರು. ಸುತ್ತಲೂ ಕಳ್ಳತನಗಳು, ನಮ್ ಪುಣ್ಯ ಏನೂ ಆಗಿಲ್ಲ ಎಂದಾಗ ಅವಳಿಗೆ ನಗು ಬಂತು. ಮನುಷ್ಯ ಎಂಥ ಭ್ರಮೆಯಲ್ಲಿರ್ತಾನೆ. ಹಿಂದಿನ ದಿನ ಆಕೆ, ಚಾರು ನಂಗೆ ಒಂದಿಷ್ಟು ವಿಷ ಕೊಡೋ ಕೇಳು, ಅವರಿಲ್ದೆ ನಾನು ಬದುಕ್ಲಾರೆ ಗೋಳಿಟ್ಟಿದ್ರು. ಇಂದು ಮನೆ ಸಂಪತ್ತಿನ ಬಗ್ಗೆ ವ್ಯಾಮೋಹ. ಒಂದು ರೀತಿಯ ವಿಚಿತ್ರವಾದ ಸುಳಿಯಲ್ಲಿ ಮಾನವರನ್ನ ಬಂಧಿಸಿಡ್ತಾನೆ ಸೃಷ್ಟಿಕರ್ತ, ಅವಳ ತಂದೆ ಆಗಾಗ ಹೇಳ್ತಿದ್ರು.
ಇವರಿಬ್ಬರನ್ನ ಒಳಗೆ ಕರೆದೊಯ್ದು ಮಲಗಿಸಿ ಗೀಸರ್ ಸ್ವಿಚ್ ಆನ್ ಮಾಡಿ ಸೊಂಟಕ್ಕೆ ಸೆರಗನ್ನ ಸಿಕ್ಕಿಸಿ ಇಡೀ ಮನೆಯನ್ನ ಸ್ವಚ್ಛ ಮಾಡತೊಡಗಿದ್ಲು. ಸ್ನಾನ ಮುಗಿಸಿ ಬಂದು ಪಕ್ಕದ ಮನೆಯ ಹುಡುಗನಿಂದ ಹಾಲು ತರಿಸಿ ಇಬ್ಬರಿಗೂ ಕಾಫಿ ಒಯ್ದು ಕೊಟ್ಟಳು. ನಂಗೆ ಬೇಡ, ಪೂಜಾ ಗುರ್ಗುಟ್ಟಿದಳು. ತುಂಬಾ ಸುಸ್ತಾಗ್ತೀಯ, ನೀನೇನು ನನ್ನ ಅತ್ತಿಗೆ ಅಂತ ಟ್ರೀಟ್ ಮಾಡಬೇಡ. ಸದ್ಯಕ್ಕೆ ಮಾವನವರು ಒಂದಿಷ್ಟು ಚೇತರಿಸ್ಕೋಬೇಕು, ಅದಕ್ಕೆ ನಿನ್ನ ಕೋಪ್ರೇಷನ್ ಮುಖ್ಯವಾಗುತ್ತೆ, ಪ್ಲೀಸ್ ಕುಡಿ. ಓಲೈಸಿ ಹೊರ ಬಂದ ಮೇಲೆ ಕಾಫಿಯ ಕಪ್ ಖಾಲಿಯಾಗಿದ್ದು. ಮೃಣಾಲಿನಿ ಅವರ ಬಳಿಗೆ ಬಂದು, ಅತ್ತೆ ನಾನು ನರ್ಸಿಂಗ್ ಹೋಮ್ಗೆ ಹೋಗ್ತಾ ಇದ್ದೀನಿ, ಅಲ್ಲಿಂದಲೇ ಫೋನ್ ಮಾಡ್ತೀನಿ, ಅಡಿಗೆ ಮಾಡಿಟ್ಟಿದ್ದೀನಿ, ಊಟ ಮಾಡಿ ಎಂದು ಹೇಳಿ ಹೊರ ಬಂದಳು. ಈ ಮನೆಯ ಸೊಸೆ ಅವಳು. ಅಲ್ಲಿನ ಇಂಚು ಇಂಚಿನ ಪರಿಚಯ ಅವಳಿಗೆ ಇತ್ತು. ಯೋಗ ಯೋಗವೇನೋ, ಮತ್ತೆ ತಾತ್ಕಾಲಿಕವಾಗಿಯಾದರೂ ಈ ಮನೆಯೊಳಕ್ಕೆ ಬಂದಿದ್ಲು. ಡಾಕ್ಟರ್ ನವೀನ್ ಅವಳಿಗಾಗಿ ಕಾದಿದ್ದ. ಹೇಗಿದ್ದಾರೆ ತಾಯಿ ಮಗಳು? ಈ ಸ್ಥಿತಿನಲ್ಲಿ ನನ್ನ ಪೂಜಾ ಹುಲಿಯನ್ನ ನೋಡ್ದಂತೆ ನೋಡ್ತಾಳೆ. ಯುಗಂಧರ್ ಅಪಾಯದಿಂದ ಹೊರ್ಗೆ, ಏನು ತೊಂದರೆ ಇಲ್ಲ. ನೀನು ಅವರನ್ನ ಕರ್ಕೊಂಡ್ಬಂದು ನರ್ಸಿಂಗ್ ಹೋಮ್ಗೆ ಸೇರ್ಸಿರೋದು, ಅದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಎಲ್ಲಿಂದ ಎಲ್ಲಿಗೋ ಎಂದು ಎದುರಿದ್ದೆ. ಸ್ವಲ್ಪ ಗೆಲುವಿನಿಂದ ನಗಾಡಿದ. ಪರ್ವಾಗಿಲ್ಲ, ಪೂಜಾಗಂತೂ ಕೋಪ ತಗ್ಗಿಲ್ಲ. ಅವಳ ಸ್ಥಿತಿ ನೋಡಿ ನಂಗೆ ಕರಳು ಕಿತ್ತು ಬಂತು. ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತಗೊಂಡಿದ್ಲಂತೆ ಸಾಯೋಕೆ, ಪಕ್ಕದ ಮನೆ ಯಾಕೆ ಹೇಳಿದ್ರು. ತಂಗಿ ಹೇಳಿದ ಕೂಡಲೇ ಕೋ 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 ಎಂದು ಜೋರಾಗಿ ನಕ್ಕು, ಸಾಯ್ಲಿಲ್ಲ, ನಮ್ಮನ್ನ ಉಳ್ಸಿದ್ಲು. ಇಲ್ದಿದ್ರೆ ಅಮ್ಮ ಮಕ್ಕಳು ಪೂಜಾ ಸಾವಿಗೆ ನಾವೇ ಕಾರಣ ಅಂತ ಕೋರ್ಟಿಗೋಗಿ ಬಿಡ್ತಾ ಇದ್ರೇನೋ. ಅದೊಂದು ತಪ್ತು. ನಿಟ್ಟುಸಿರು ದಬ್ದ. ಚಾರುಲತಾ ತುಟಿಗಳ ಮೇಲೆ ನಗೆ ಹರಳಿತು. ಎನಿವೆ ಹ್ಯಾಪಿ ಎಂಡಿಂಗ್ ಎಂದಳು ಮೈಮರೆತು. ಚಾರು ಉದ್ಗರಿಸಿದ. ಅವನ ನೋಟದಲ್ಲಿ ನೋಟ ನೆಟ್ಟು ಮೆಲ್ಲು ನಗೆ ಬೀರಿದ್ಲು. ನನ್ನ ಅವಕಾಶವಾದಿ ಅಂತ ಅವರೇನು ತಿಳಿಯೋದು ಬೇಡ, ಸಮಯ ಆಗಿತ್ತು, ಮಾವನವರು ಹುಷಾರಾದ್ರೆ ಸಾಕು. ಅಣ್ಣ ತಂಗಿ ನಗುತ್ತಾ ಒಳ ಬಂದ್ರು. ಅಪಾಯದಿಂದ ಹೊರ ಬಂದಿದ್ರು ಇನ್ನ ಇಂಟೆನ್ಸಿವ್ ಕೇರ್ನಲ್ಲಿಯೇ ಇಟ್ಟಿದ್ರು ಯುಗಂಧರ್ನ. ಡಾಕ್ಟರ್ ನವೀನ್ ಮಾತ್ರ ಅತ್ತ ಸುಳಿಯುತ್ತಿರ್ಲಿಲ್ಲ. ಅವರು ಹುಷಾರಾಗ್ತಾರೆ, ನೀನು ಆಗಿರೋದು ನೋಡು, ನಿನ್ನೆ ಇಡೀ ರಾತ್ರಿ ನಿದ್ದೆ ಇಲ್ಲ, ಈಗ ಮನೆಗೆ ಹೋಗ್ಬರೋಣ ನಡಿ ಎಂದ ಹಣೆಯುಜ್ಜುತ್ತ. ಬೇಡ, ಸದ್ಯಕ್ಕೆ ಇಲ್ಲಿ ಯಾರಾದರೂ ಇರಲೇಬೇಕು, ನಾಳೆ ವೇಳೆಗೆ ಅತ್ತೆ ಪೂಜಾ ಚೇತರಿಸ್ಕೋತಾರೆ. ನಾಳಿದ್ದು ವಿಷಯ ಮುಟ್ಟಿದ ಕೂಡಲೇ ಅವರು ಬರ್ತಾರೆ, ಆಮೇಲೆ ಇನ್ನೇನು ಕೆಲಸ ಇರೋಲ್ಲ, ಅತ್ಯಂತ ಸರಳವಾಗಿ ಹೇಳಿದ್ಲು. ಅಣ್ಣ ತಂಗಿ ಇಡೀ ಕಾರಿಡಾರ್ನಲ್ಲಿ ಒಂದು ರೌಂಡ್ ಹಾಕಿಕೊಂಡು ಬಂದ್ರು. ನೀನಿನ್ನ ಹೋಗು, ನಾಳೆ ಬೆಳಿಗ್ಗೆ ಫೋನ್ ಮಾಡು, ನಿನ್ನ ಅಗತ್ಯವಿದ್ರೆ ಬಾ ಅಂತೀನಿ, ಇಲ್ದಿದ್ರೆ ನರ್ಸಿಂಗ್ ಹೋಮ್ಗೆ ಹೋಗು. ಅಪ್ಪ ಏನು ಬರೋದು ಬೇಡ, ನನಗೋಸ್ಕರ ಅವರು ಅವಮಾನ ಸಹಿಸೋದು ನನಗೆ ಇಷ್ಟ ಇಲ್ಲ, ಸ್ಪಷ್ಟವಿತ್ತು ಅವಳ ಮಾತಿನಲ್ಲಿ.
ರಾತ್ರಿ ನೀನು ಇಲ್ಲಿರ್ಬೇಕಾದ ಅಗತ್ಯವೇನಿಲ್ಲ, ಬೆಳಿಗ್ಗೆ ಬರ್ಬೋದು ಎಂದ ಹೋಗುವ ಮುನ್ನ. ಬೇಡ, ಎಷ್ಟೇ ಡಾಕ್ಟ್ರು ಸಿಸ್ಟರ್ಸ್ ಇದ್ರೂ ಮನೆಯವರ ಅಗತ್ಯವಿದೆ, ನೀನು ಹೋಗ್ಬಾ, ಅನಗತ್ಯವಾಗಿ ನೀರದ ಮೇಲೆ ರೋಪ್ ಹಾಕೋದ್ ಬೇಡ ಎಚ್ಚರಿಸಿಯೇ ಕಳಿಸಿದ್ದು. ಆಮೇಲೆ ಮೃಣಾಲಿನಿ ಫೋನ್ ಮಾಡಿದ್ಲು. ಮತ್ತಷ್ಟು ಸುಧಾರಿಸಿದೆ ಅಂತ ಅಂದ್ರು ಡಾಕ್ಟ್ರು. ನಾನು ಇಲ್ಲೇ ಇರ್ತೀನಿ, ನಿಮ್ದು ಊಟ ಆಯ್ತಾ? ಪೂಜಾಗೆ ಊಟ ಮಾಡಿಸಿ, ಇಲ್ಲಿನ ಯೋಚನೆ ಬೇಡ, ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಹಾಕ್ಕೊಳ್ಳೋದು ಮರಿಬೇಡಿ ಎಂದಳು. ಅವರು ಪ್ರತಿಯೊಂದಕ್ಕೂ ಹೂಗುಟ್ಟಿದ್ರು. ಜೋಪಾನ, ಮನಸ್ಸೇ ನಿಲ್ಲದು, ಮತ್ತೊಮ್ಮೆ ಫೋನ್ ಮಾಡು. ಅವರ ಕಣ್ಣೀರು ಚಾರುಲತಾ ಅವರಿಗೆ ಹರಿದು ಬಂದಂತಾಯಿತು. ಇಡೀ ರಾತ್ರಿ ನಿದ್ದೆಗೆಟ್ಟು ಅವರ ಬಳಿ ಇದ್ದುದರಿಂದ ಚಾರುಲತಾ ಕಣ್ಣುಗಳು ಬೆಳಗಿನ ವೇಳೆಗೆ ಬಗಬಗ ಎನ್ನತೊಡಗಿತು. ರೂಮಿನಿಂದ ಹೊರಬಂದಾಗ ಎದುರಾದಿದ್ದು ತಾಯಿ ಮಗ. ಹೇಗಿದ್ದಾರೆ? ಮೃಣಾಲಿನಿಯ ಗಾಬರಿ. ಏನೂ ಪರವಾಗಿಲ್ಲ, ಎಚ್ಚರವಾಗೇ ಇದ್ದಾರೆ. ಸರಿದು ಹೋದಾಗ ಮೂರ್ತಿಯ ನೋಟ ಹಿಂಬಾಲಿಸಿತು. ಚಾರುನ ನೀನೇ ಕರೆಸ್ಕೊಂಡ್ಯಾ? ಅರಿವಾಗದಂತೆ ಅವನ ಹುಬ್ಬುಗಳು ಬಿಗಿದುಕೊಂಡವು. ಕೇಳ್ದ ಅಷ್ಟೆ, ಉತ್ತರವೇನೂ ನಿರೀಕ್ಷಿಸಲಿಲ್ಲ. ಅವನಿಗೆ ತಂದೆಯ ಆರೋಗ್ಯದ ಬಗ್ಗೆ ಗಾಬರಿ ಇತ್ತು. ಒಂದು ದಿನ ಮೊದಲೇ ಬಂದಿದ್ದರಿಂದ ಸುದ್ದಿ ಸಿಕ್ಕ ಕೂಡಲೇ ರಾತ್ರಿನೇ ಟ್ಯಾಕ್ಸಿ ಮಾಡಿಕೊಂಡು ಬಂದಿದ್ದ. ಆರಾಮಾಗಿ ಚಾರುಲತಾ ಆಟೋ ಹತ್ತಿ ಮನೆಗೆ ಬಂದ್ಲು. ಇನ್ನು ಇವಳ ಅಗತ್ಯ ಅಲ್ಲಿರಲಿಲ್ಲ. ಈಗಾಗಲೇ ವಿಷಯ ಮುಟ್ಟಿ ಯುಗಂಧರ್ ತಮ್ಮ ತಂಗಿಯೆಲ್ಲ ಬಂದ ಸುದ್ದಿ ತಿಳಿದಾಗ ಆಯೆನಿಸಿತು. ಸ್ಕೂಟರ್ ಹತ್ತುತ್ತಿದ್ದ ಡಾಕ್ಟರ್ ನವೀನ್ ಅಚ್ಚರಿಯಿಂದ ಇಳಿದ. ಏನ್ ವಿಷಯ? ಗಾಬರಿಯಿಂದ ಪ್ರಶ್ನಿಸಿದ. ಮೊದಲು ಆಟೋಗೆ ಹಣ ಕೊಡು ಎಂದು ಮನೆಯೊಳಕ್ಕೆ ಹೋದ್ಲು. ವರಾಂಡದಲ್ಲಿ ಪೇಪರ್ ಹಿಡಿದು ಕೂತ ವಾಸುದೇವಯ್ಯ, ಹೇಗಿದ್ದಾರೆ? ಮೇಲೆದ್ರು. ಈಗ ಹುಷಾರಾಗಿದ್ದಾರೆ ಎಂದು ಅವರ ಎದುರಿನಲ್ಲಿ ಕೂತಳು. ನಾನು ಬರೋಣ ಅಂತ ಇದ್ದೆ, ನವೀನ ಬೇಡ ಅಂದ. ಬಹಳ ಒಳ್ಳೆ ಮನುಷ್ಯ, ಏನೋ ಭಿನ್ನಾಭಿಪ್ರಾಯ ಬಂತು, ಹಾಗೆಂದು ಸಂಬಂಧನ ಕಡಿದುಕೊಳ್ಳೋಕೆ ಸಾಧ್ಯನಾ? ಅವರ ದನಿಯಲ್ಲಿ ನೋವಿತ್ತು. ಚೇತರಿಸ್ಕೊಂಡಿದ್ದಾರೆ, ನಮ್ಗೆ ಅಷ್ಟ್ ಸಾಕು, ಸ್ನಾನ ಮಾಡ್ಕೊಂಡು ಬೇಗ ಬರ್ತೀನಿ ಎದ್ದು ಹೋದ್ಲು. ಮೈಯಲ್ಲಿ ನೀರಸವಿದ್ರೂ ಅವಳು ಆಫೀಸ್ಗೆ ಹೋಗುವ ನಿರ್ಧಾರ ಮಾಡಿದ್ಲು. ಮುಂದುವರೆಯುವುದು.